ಉದಯಗಿರಿಯಲ್ಲಿ ದಾಳಿ ಆಗಿದೆ ಪೊಲೀಸರ ಮೇಲೆಲೇ ಪುಂಡ್ರ ದಾಳಿ ಮಾಡಿದ್ದಾರೆ ಕಾನೂನು ಸುವ್ಯವಸ್ಥೆ ನೋಡಿ ಕರ್ನಾಟಕ ರಾಜ್ಯದಲ್ಲಿ ತಮಿಳುನಾಡು ಕೇರಳದಲ್ಲಿ ಒಂದು ವರ್ಗ ಒಂದು ಸಂಘಟನೆ ನಮ್ಮ ದೇಶ ಮತ್ತು ಈ ವ್ಯವಸ್ಥೆನೇ ಚಾಲನೆ ಮಾಡೋ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳಿದ್ದಾರೆ ಪಿ ಎಫ್ ಐ ಆಗಿದೆ ಆದರೂ ಕೂಡ ಆ ಸಂಸ್ಥೆಯ ಸದಸ್ಯರು ಬೇರೆ ಬೇರೆ ಹೆಸರಿನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಮಂಗಳೂರಿನಲ್ಲಿ ಆದ ಘಟನೆ ಕೆ ಜಿ ಹಳ್ಳಿ ಡಿ ಜಿಯಲ್ಲಿ ಆದ ಘಟನೆ ಹುಬ್ಬಳ್ಳಿಯಲ್ಲಿ ಆದ ಘಟನೆ ಮತ್ತು ಇವತ್ತು ಮೈಸೂರಲ್ಲಿ ಆಗಿರೋ ಘಟನೆ ಭಾಳ ಸಾಮ್ಯ ಇದೆ ನಮ್ಮ ಸರ್ಕಾರ ಇದ್ದಾಗ ನಾವು ಅದಕ್ಕೆ ಕಠಿಣವಾದ ಕ್ರಮ ತೆಗೆದುಕೊಂಡಿದ್ವಿ ಹಲವಾರು ಜನರಿಗೆ ಜೈಲಲ್ಲಿ ಹಾಕಿದ್ವಿ ಎಲ್ಲ ಮಾಡಿದ್ವಿ ಈ ಸರ್ಕಾರ ಬಂದ ಮೇಲೆ ಹುಬ್ಬಳ್ಳಿಯ ಘಟನೆಯ ಎಲ್ಲರನ್ನು ಕೂಡ ಅವ್ರ ಮೇಲಿರೋ ಕೇಸ್ಗಳನ್ನು ಎಂತಕ್ಕಂಥ ಏನು ಹೇಳಿದ್ರಂದ್ರೆ ಅವರೆಲ್ಲ ಇನ್ನೋಸೆಂಟು ಪಾಪ ಅಮಾಯಕರು ವಿಡಿಯೋದಲ್ಲಿ ಸಿಕ್ಕು ಸಿಟಿವಿಯಲ್ಲಿ ಸಿಕ್ಕು ಸಾಕ್ಷ್ಯ ಪುರಾಯ ಸಮೇತ ಮಾಡಿದಂಥ ಕೇಸುಗಳಿಗೆ ಇವರು ಅಮಾಯಕರು ಅಂತ ಬಿಟ್ಟರು ಅದಕ್ಕೆ ಅದರಿಂದ ಪ್ರೋತ್ಸಾಹಗೊಂಡು ಅಂಥ ಎಲ್ಲ ಶಕ್ತಿಗಳು ಎಲಿಮೆಂಟ್ಸು ಇವತ್ತು ಮತ್ತೆ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಪೊಲೀಸ್ ವೆಹಿಕಲ್ ಮೇಲೆ ದಾಳಿ ಪೊಲೀಸ್ ಇನ್ಸ್ಪೆಕ್ಟರ್ ಸಮೇತವಾಗಿ ಎಲ್ಲರೂ ಗಾಯಗೊಂಡಿದ್ದಾರೆ ಅಷ್ಟೇ ಅಲ್ಲ ಡಿ ಸಿ ಪಿ ಕಾರ್ ಮೇಲೇನೂ ಕೂಡ ದಾಳಿ ಮಾಡುವಷ್ಟು ಇವತ್ತು ಅವ್ರಿಗೆ ಧೈರ್ಯ ಬಂದಿದೆ ಈ ಧೈರ್ಯ ಎಲ್ಲಿಂದ ಬರುತ್ತೆ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳಲ್ಲ ಮತ್ತು ರಾಜಕೀಯ ಲೀಡರ್ಗಳು ಕುಮ್ಮಕ್ಕಿದ್ದಾಗ ಮಾತ್ರ ಬರುತ್ತೆ ಇದು ನೇರವಾಗಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಮೇಲೆ ದಾಳಿ ಅದು ಸಿದ್ದರಾಮಯ್ಯ ಜಿಲ್ಲೆಯಲ್ಲಾಗಿದೆ ಮುಖ್ಯಮಂತ್ರಿಗಳು ಇದನ್ನು ಎಷ್ಟು ಸೀರಿಯಸ್ ತೊಗೊಳ್ತಾರೋ ಗಂಭೀರ ತೊಗೊಳ್ತಾರೋ ಏನು ಆ್ಯಕ್ಸೆಂಟ್ ತೊಗೊಳ್ತಾರೋ ನೋಡಬೇಕಾಗಿ ಅವರು ಸಂವಿಧಾನ ಸಂವಿಧಾನ ಅಂತಂದು ಹೇಳ್ತಾರೆ ರೂಲ್ ಆಫ್ ಲಾ ಅಂತ ಹೇಳ್ತಾರೆ ಇವತ್ತು ರೂಲ್ ಆಫ್ ಲಾ ಪ್ರಕಾರ ಆ್ಯಕ್ಷನ್ ತೊಗೊಳ್ತಾರೋ ಸಂವಿಧಾನ ತೊಗೊಳ್ತಾರೋ ಅಥವಾ ಯಥಾ ಪ್ರಕಾರ ತುಷ್ಟೀಕರಣದ ರಾಜಕಾರಣ ಹೆಂಗೆ ಹುಬ್ಬಳ್ಳಿ ಜನ ಅಂದ್ಬಿಟ್ಟರು ಆ ಆ ರೀತಿ ತೊಗೊಳ್ತಾರೆ ಅನ್ನೋದ್ರ ಮೇಲೆ ಜನ ಇದು ಒಂದು ಸಂವಿಧಾನಬದ್ಧ ಸರ್ಕಾರವೋ ಅಥವಾ ಕೇವಲ ರಾಜಕಾರಣಕ್ಕಾಗಿ ಇವರು ಆಡಳಿತ ಮಾಡ್ತಾ ಇದ್ದಾರೋ ರಾಜಕೀಯ ಲಾಭಕ್ಕಾಗಿ ಅನ್ನೋದು ಭಾಳ ಸ್ಪಷ್ಟವಾದ ನಿರ್ಧಾರ ಜನ ಮಾಡ್ತಾರೆ ಸರಿಗಾಗಿ